ಬಿಜೆಪಿ ಅಭ್ಯರ್ಥಿ ಬಿವೈ ರಾಘವೇಂದ್ರ ಅವರು ಕ್ಷೇತ್ರದಾದ್ಯಂತ ಬಿರುಸಿನ ಪ್ರಚಾರ ಕಾರ್ಯದಲ್ಲಿ ತೊಡಗಿದ್ದಾರೆ. ಬುಧವಾರ ಶಿಕಾರಿಪುರ ತಾಲೂಕಿನ ಚುರ್ಚುಗುಂಡಿ ಗ್ರಾಮಕ್ಕೆ ಭೇಟಿ ನೀಡಿದರು.
ಇಲ್ಲ, ಗಾಡಿ ನಾಳೆ ನಾಮಪತ್ರ ಸಲ್ಲಿಸ್ತಾ ಇದ್ದೀನಿ. ನಿಮ್ಮ ಮಗ ನಿಂತ್ಕೊಂತ ಇದ್ದಾನೆ.
ಅಣ್ಣ, ಬೆಳಗ್ಗೆನೆ ಕರೆದು ಹೇಳಿದ್ರು, ಮೋದಿ ಮೋದಿ ಕಡೆಯಿಂದ ಫೋನ್ ಬಂತು ನನಗೆ, ನಾನು ನಮ್ಮ
ಈ ವೇಳೆ ಗ್ರಾಮದ ಹಿರಿಯ ಗ್ರಾಮಸ್ಥರೋರ್ವರ ಕಾಲಿಗೆ ನಮಸ್ಕರಿಸಿ ನಾಮಪತ್ರ ಸಲ್ಲಿಕೆ ಕಾರ್ಯಕ್ಕೆ ಆಗಮಿಸುವಂತೆ ಕೋರಿದ ಘಟನೆ ನಡೆಯಿತು. ಶಿಕಾರಿಪುರದ ಚುರ್ಚುಗುಂಡಿ ಗ್ರಾಮದಲ್ಲಿ ಆಯೋಜಿಸಿದ್ದ ವೀರಭದ್ರೇಶ್ವರ ಮತ್ತು ಭದ್ರಕಾಳಿ ಅಮ್ಮನವರ ಜಾತ್ರಾ ಮಹೋತ್ಸವದಲ್ಲಿ ಬಿವೈ ರಾಘವೇಂದ್ರ ಭಾಗವಹಿಸಿದರು. ಜಾತ್ರೆಯಲ್ಲಿ ಭಾಗವಹಿಸಿ ಹಿಂದಿರುಗುವ ವೇಳೆ ಮಾರ್ಗ ಮಧ್ಯೆ ಎದುರಾದ ಗ್ರಾಮದ ಹಿರಿಯರೋರ್ವರ ಬಳಿ ಆಗಮಿಸಿ ಅವರ ಕಾಲಿಗೆ ನಮಸ್ಕರಿಸಿ ಗುರುವಾರ ನಾಮಪತ್ರ ಸಲ್ಲಿಕೆ ಕಾರ್ಯದಲ್ಲಿ ಭಾಗವಹಿಸುವಂತೆ ಮನವಿ ಮಾಡಿದರು.
ಅಂದ್ರು ಇನ್ನೋವಾ ಕಾರ್ ಮಾಡ್ತೀನಿ ಕೇಳ್ರಿ, ಬೆಳಗ್ಗೆನೆ ಮತ್ತೆ
ನೀವೇನೋ ಬಂದ್ಬಿಟ್ರೆ ಯಡಿಯೂರಪ್ಪನವರು ಖುಷಿ ಪಡ್ತಾರೆ. ಮಗ ಸಿಕ್ಕಿದ್ದ ಮಾತಾಡ್ತಾರೆ. ಈ ರಥದ ಮುಂದೆ ಆಶೀರ್ವಾದ ಮಾಡಿದಿರಿ. ನಾಳೆ ನಾಮಪತ್ರ ಸಲ್ಲಿಸ್ತಾ ಇದ್ದೀನಿ. ನಿಮ್ಮ ಮಗ ನಿಂತ್ಕೊಂತ ಇದ್ದಾನೆ.
ಅಣ್ಣ, ಬೆಳಗ್ಗೆನೆ ಕರೆದು ಹೇಳಿದ್ರು, ಮೋದಿ ಮೋದಿ ಕಡೆಯಿಂದ ಫೋನ್ ಬಂತು ನನಗೆ, ನಾನು ನಮ್ಮ ಪತ್ರ ಸಲ್ಸಕ್ಕೆ ನಾನು ಬರ್ತೇನೆ, ಏನ್ ಮಾಡ್ತೀಯ ಅಂದ್ರು. ಇನ್ನೋವಾ ಕಾರ್ ಮಾಡ್ತೀನಿ ಕೇಳ್ರಿ, ಬೆಳಗ್ಗೆನೆ ಮತ್ತೆ
ನೀವೇನೋ ಬಂದ್ಬಿಟ್ರೆ ಯಡಿಯೂರಪ್ಪನವರು ಖುಷಿ ಪಡ್ತಾರೆ. ಮಗ ಸಿಕ್ಕಿದ್ದ ಮಾತಾಡ್ತಾರೆ. ಈ ರಥದ ಮುಂದೆ ಆಶೀರ್ವಾದ ಮಾಡಿದಿರಿ.
ಬಂದೇ ಬರ್ತೀನಿ ಅಂತ ಹೇಳಿದ್ರು ಬೆಳಗ್ಗೆ.
ಬರ್ತೀನಿ.